ನನ್ನನ್ನ ಒಂದಿನ ನಾನೆಲ್ಲೋ ಬೇರೆ ಆಚೆ ಐತೆ ಶಟ್ರೆ ಅರ್ಜೆಂಟ್ ಬನ್ನಿ ಆಫೀಸಿಗೆ ಅಂತ ಕರ್ದ ಹೋದಾಗ ಫಸ್ಟ್ ಹೇಳಿದೆ ಲಾಫಿಂಗ್ ಬುದ್ದಾಗೆ ನೀವೇ ಹೀರೋ ರೆಡಿ ಆಗ್ಬಿಡಿ ಅಂತಂದ ನಾನು ಹೇಳಿದೆ ಯಾವ ನಂಬಿಕೆ ಮೇಲೆ ನನ್ನನ್ನು ಹೀರೋ ಮಾಡ್ತಾ ಇದೆಯಾ ಮರಯಾ ಅಂತ ಅದಕ್ಕೊಂದು ಕುಂದಾಪುರ ಕನ್ನಡದ ಒಂದು ಬೈಗುಳ ಸೇರಿಸ್ಬಿಟ್ಟು ಹೇಳ್ದ ದುಡ್ಡು ದುಡ್ಡಾಗ್ತಿರೋದ್ ನನ್ನ ಕತೆಗೆ ಅಂತ ಸೊ ಸೊ ನಿಮ್ ದುಡ್ಡು ದುಡ್ಡಾಗ್ತಿರೋದ್ ನನ್ನ ಕತೆ ಮೇಲೆ ಅಂತಂದ ಸೊ ಅದೇ ಅದಾದ್ಮೇಲೆ ಬರತ್ರು ಇನ್ನೊಂದು ಟಾಸ್ಕ್ ಕೊಟ್ರು ಇನ್ನೊಂದ್ಚೂರು ವೆಯ್ಟ್ ಗೈನ್ ಮಾಡೋಣ ಅಂತ ಬಟ್ ಅದಾದ್ಮೇಲೆ ಲಾಕ್ ಡೌನ್ ಆಯ್ತು ಲಾಕ್ ಡೌನ್ ಅಲ್ಲಿ ಮನೆ ಊಟ ಬಿದ್ದಿದ್ರಿಂದ ತೀರಾ ತೆಳ್ಳಗಾಗೋದೆ ಸೊ ಸಖತ್ ಸಖತ್ ಸಣ್ಣ ನಾನು ಹೊರಗಡೆ ಊಟ ಇಲ್ಲ ಹೌದು ಆದ್ರೆ ಹೆಲ್ತಿ ಫುಡ್ ಅಲ್ವಾ ಅದು ಬರೀ ಹೊರಗಡೆ ಗ್ಯಾಸ್ಟ್ರಿಕ್ ಫುಡ್ ತಿನ್ಕೊಂಡು ದಪ್ಪ ಇದೆ ಲಾಕ್ ಡೌನ್ ಅಲ್ಲಿ ಸಣ್ಣ ಅದೇ ಅದಾದ್ಮೇಲೆ ಇವ್ನು ಹೇಳ್ದ ಬೇಡ ಅನ್ಸುತ್ತೆ ನಿನ್ ದಪ್ಪ ಆಗೋದು ಪ್ರಾಸ್ತೆಟಿಕ್ಸ್ ಯೂಸ್ ಮಾಡೋಣ ಅಂತ ಬಟ್ ಫೈನಲಿ ನನಗೂ ಯಾಕೋ ಸಮಾಧಾನ ಆಗ್ಲಿಲ್ಲ ಎಷ್ಟೇ ಪ್ರಾಸ್ತಟಿಕ್ ಯೂಸ್ ಮಾಡಿದ್ರು ಮುಖದ ಮೇಲೆ ಅದನ್ನೆಲ್ಲ ಹಾಕಿದಾಗ ಎಕ್ಸ್ಪ್ರೆಶನ್ಸ್ ಎಲ್ಲ ಔಟ್ ಹೊಡೋದ್ ಬಿಡುತ್ತೆ ಅಂಡ್ ಸುಮಾರಷ್ಟು ಅಪರ್ ಬಾಡಿ ಬೇರ್ ಬಾಡಿ ಇರೋ ಶಾರ್ಟ್ಸು ಇತ್ತು ಇದರಲ್ಲಿ ಸೊ ಹಂಗಾಗಿ ಅದನ್ನೆಲ್ಲ ಯೂಸ್ ಮಾಡೋದು ಕಷ್ಟ ಆಗುತ್ತೆ ಅಂತ ಹೇಳಿ ನಾನೇ ದಪ್ಪ ಹಾಕ್ತೀನಿ ಅಂತ ಟಾಸ್ಕ್ ತಗೊಂಡು ಒಂದ್ ಮೂವತ್ತು ಕೆ ಜಿ ದಪ್ಪ ಆಗಿ ಆ ಮೂವತ್ತು ಕೆಜಿ ಯು ಆ ಪಾತ್ರ ಮಾಡ್ಬೇಕಾರೆ ಹೊಟ್ಟೆ ದಬ್ಬ ಮಾಡ್ಕೊಳ್ಳೋದಾದ್ರೆ ಇವತ್ತು ನೀವು ಪೊಲೀಸ್ ಅವ್ರನ್ನ ನೋಡಿದಾಗ ನಿಮ್ಗೆ ಏನ್ ಅನ್ಸುತ್ತೆ ಬಿಕಾಸ್ ಆ ಪಾತ್ರದೊಳಗೆ ಆಕ್ಟ್ ಮಾಡಿದ್ಮೇಲೆ ಏನೋ ಒಂಥರ ನನ್ ಖಂಡಿತ ನನ್ನ ಪರ್ಸೆಪ್ಷನ್ ತುಂಬಾ ಮುಂಚೆನೆ ಚೇಂಜ್ ಆಗಿತ್ತು ಅಂದ್ರೆ ನಾನು ಸ್ಕೂಲ್ ಡೇಸ್ ಅಲ್ಲಿ ಒಂದ್ಸರಿ ಗಲಾಟೆ ಮಾಡ್ಕೊಂಡು ಪೊಲೀಸ್ ಅವ್ರು ಹೊಡೆದಾಗ ಅವ್ರನ್ನ ವಿಲನ್ ಗಳ ತರ ಟ್ರೀಟ್ ಮಾಡ್ತಾ ಇದ್ದೆ ಸೊ ಅದಾದ್ಮೇಲೆ ಅಲ್ಲ ನನ್ಗೆ ಸುಮಾರು ಜನ ಪೊಲೀಸ್ ಅವ್ರ ಫ್ರೆಂಡ್ಸ್ ಆದ್ರು ಡಿಗ್ರಿ ಆದ ನಂತರ ನನ್ನ ಫ್ರೆಂಡ್ಸ್ ಸುಮಾರು ಜನ ಬೇರೆ ಬೇರೆ ಊರುಗಳಲ್ಲಿ ಪೊಲೀಸ್ ಆದ್ರು ಸೊ ಅವ್ರ ಜೊತೆ ಮಾತಾಡ್ತಾ ಕೇಳ್ತಾ ಅದನ್ನೆಲ್ಲ ಡಿಸ್ಕಸ್ ಮಾಡ್ತಾ ಇದ್ದಾಗ ಅವ್ರ ಬಗ್ಗೆ ತುಂಬಾ ಸಿಂಪತಿ ಬರುತ್ತೆ ಆಕ್ಚುಲಿ ರಿಷಬ್ ಹೇಳ್ದಂಗೆ ದಿನಾ ಬೆಳಗ್ಗೆ ಆದ್ರೆ ನೀವು ನೀವು ಆಸ್ ಎ ಪ್ರೆಸ್ ಅವರು ನೀವು ಸುಮಾರು ಜನನ ಇಂಟರ್ವ್ಯೂ ಮಾಡ್ತಿರ್ತೀರ ಸೊ ಸೊ ಪೊಲೀಸ್ ಅವರು ದಿನಾ ಬೆಳಗ್ಗೆ ಮೀಟ್ ಮಾಡ್ತಾರೆ ಒಬ್ಬ ಕಳ್ಳನ್ ಮೀಟ್ ಮಾಡ್ತಾರೆ ಅವ್ರ ನೆಗೆಟಿವ್ ಥಾಟ್ಸ್ ಅವ್ರನ್ನ ಇನ್ವೆಸ್ಟಿಗೇಷನ್ ಮಾಡೋ ರೀತಿ ಅವ್ರ ಮೇಲೆ ಇರೋ ಪ್ರೆಷರ್ ಮೆಂಟಲ್ ಪ್ರೆಷರ್ ಸೊ ಇದನ್ನೆಲ್ಲ ಅರ್ಥ ಮಾಡ್ಕೊಳ್ತಾ ಹೋದಾಗ ನಂಗೆ ಅವತ್ತೇ ಅವ್ರ ಬಗ್ಗೆ ತಿಳ್ಕೊತಾ ಹೋದೆ ಬಟ್ ಈ ಸಿನಿಮಾ ಕಂಪ್ಲೀಟ್ ಆಗೋ ಅಷ್ಟೊತ್ಗೆ ಅವ್ರ ಫ್ಯಾಮಿಲಿ ಹೆಂಗೆ ಒಂದು ಸ್ಟ್ರೆಸ್ ಅಲ್ಲಿ ಇರ್ತಾರೆ ಅವ್ರ ಫ್ಯಾಮಿಲಿ ಹೇಗೆ ಅದನ್ನ ಸಪೋರ್ಟ್ ಮಾಡ್ತಾರೆ ಈ ಯೂಶುಲಿ ನಮಗೂ ಹೇಳ್ತಾರೆ ಸಿಮಾದವ್ರು ನೀವು ಮನೆಯಲ್ಲೇ ಇರಲ್ಲ ನೀವು ಊರ ಊರು ಸುಪ್ತಾ ಇರ್ತಾರೆ ಶೂಟಿಂಗ್ ಅಂತ ಬಟ್ ಅವ್ರ ಕತೆಗಳು ಕೇಳೋದು ನಮ್ಗಿಂತನೂ ವಿಭಿನ್ನವಾಗಿದೆ ಅಷ್ಟು ನೆಗೆಟಿವಿಟಿನ ತಗೊಂಡು ಮನೆಗೆ ವಾಪಸ್ ಬರ್ತಾ ಪಾಸಿಟಿವ್ ಆಗಿ ಬರಬೇಕಲ್ಲ ಆ ವೈಬ್ನೆಲ್ಲ ಅಲ್ಲೇ ಸ್ಟೇಷನ್ ಬಾಗ್ಲ ಹತ್ರ ಬಿಟ್ಟು ಮನೆಗ್ ಬರ್ತಾ ಅವ್ರು ಪಾಸಿಟಿವ್ ಆಗಿ ಬರ್ಬೇಕು ಸೊ ಆ ಚಾಲೆಂಜ್ ಇದೆಯಲ್ಲ ಅದು ತುಂಬಾ ನಮಗೆ ಅವ್ರ ಬಗ್ಗೆ ಸಿಂಪತಿ ಆಗುತ್ತೆ ಚಾಲೆಂಜಿಂಗ್ ಕ್ಯಾರೆಕ್ಟರ್ ಅದು ಸಿಂಪತಿ ಯಾಕೆ ಬರುತ್ತೆ ಅಂದ್ರೆ ನೀವು ಸ್ಟೇಷನ್ ಅಲ್ಲಿ ಎಷ್ಟೇ ಹಾರ್ಶ್ ಆಗಿದ್ರು ಮನೆಗೆ ಬಂದ್ ಸಾಫ್ಟ್ ಆಗಿ ವೈಫ್ ಮತ್ತೆ ಮಕ್ಕಳ ಜೊತೆ ಇರಲೇಬೇಕಾಗುತ್ತೆ ಸೊ ಈ ತರದ ಟಾಸ್ಕ್ ಗಳೆಲ್ಲ ನೋಡಿದಾಗ ನನ್ಗೆ ಅವ್ರ ಬಗ್ಗೆ ಹೆಚ್ಚ ಕನಿಕರ ಬರುತ್ತೆ ಹೇಳೋ ತರ ಡಯಟ್ ಅಲ್ಲ ಅವ್ರದ್ದು ಆದ್ರೆ ಹೇಳ್ತಾರೆ ಕಾಲ ಎಳ್ಯದ್ರೆಲ್ಲ ಹೇಳ್ತಾನೆ ಇವಾಗ ಇಲ್ಲ ಇಲ್ಲ ಡಯಟ್ ತಪ್ಪಾಗ್ಬೇಕಾದ್ರೆ ತುಂಬಾ ಈಸಿ ಇವನು ಹೇಳ್ದಂಗೆ ಸಿಕ್ ತಿಂತಾ ಇದ್ದೆ ಬೇಡದೇ ಇರೋಷ್ಟು ಪಾರ್ಟಿ ಮಾಡ್ತಾ ಇದ್ದೆ ಸೊ ಇವೆಲ್ಲ ನಡೀತಾ ಇತ್ತು ಸೊ ಯಾವಾಗ ಕಟ್ ಮಾಡ್ಬೇಕು ಅನ್ಕೊಂತೀವಿ ಅವಾಗಲೇ ಚಾಲೆಂಜ್ ಸ್ಟಾರ್ಟ್ ಆಗೋದು ದಪ್ಪ ಆದಾಗ ಎಸ್ ನಾನೇ ಶೂಟಿಂಗ್ ಅಲ್ಲಿ ಸುಮಾರು ಸರಿ ಭರತ್ಗೂ ಹೇಳಿದೀನಿ ಮಂಡಿ ನಾವು ಸ್ಟಾರ್ಟ್ ಆಗ್ಬಿಟ್ಟಿದೆ ಗೊತ್ತಾಗ್ತಾ ಇಲ್ಲ ನಿಂತ್ಕೊಳಕ್ ನಾವು ಅಂದ್ರೆ ಪೊಲೀಸ್ ಸ್ಟೇನ್ ನಿಂತೇ ಇರ್ಬೇಕು ಸೊ ಕಾಲ್ನೂ ಶುರು ಆಗ್ಬಿಟ್ಟಿದೆ ನಿಂತ್ಕೊಳಕ್ ಆಗ್ತಿಲ್ಲ ಮುಂಚೆ ಎಲ್ಲ ಆಗ್ತಿರಲಿಲ್ಲ ನನ್ಗಿಂತ ಒಂದ್ ತಿಂಗಳು ದೊಡ್ಡವನು ಬೇಡ ಸೊ ಆವಾಗ ಆ ಪೇನ್ ಗಳು ಸ್ಟಾರ್ಟ್ ಆಗಿತ್ತು ನೀವು ಹೇಳ್ದಂಗೆ ಎಸ್ ಬಾಡಿ ಮೇಲೆ ಇಂಪ್ಯಾಕ್ಟ್ ಆಗಿತ್ತು ಸೊ ಇಳಿಸ್ಬೇಕು ಅನ್ಕೊಂಡಾಗ ನಾನು ಲಾಸ್ಟ್ ಕುಂಬ್ಳಕಾಯಿ ಮೇಲೆ ಕೇಳಿದೆ ಬರತ್ರಿಗೆ ಬರೋತ್ರಿ ಇನ್ನು ಆಮೇಲೆ ಕರೆದು ಮತ್ತೆ ಪ್ಯಾಚ್ ವರ್ಕ್ ಇದೆ ಒಂದ್ ದಿನ ಎರಡು ದಿನ ಅರ್ಧ ದಿನ ಎಲ್ಲ ಇಲ್ಲ ಅಲ್ವಾ ಅಂತ ಏನು ಇಲ್ಲ ಸರ್ ನೀವು ಆರಾಮಾಗಿ ತಗೊಳಿಸ್ಕೋಬಹುದು ಅಂತ ಸೊ ಅಲ್ಲಿಂದ ಸ್ಟಾರ್ಟ್ ಮಾಡಿ ಎಸ್ ಆಸ್ ಯೂಶುವಲ್ ಎಲ್ಲರೂ ಡಯಟ್ ಚಾರ್ಟ್ ಕೊಟ್ಟಂಗೆ ನನಗೂ ಒಬ್ರು ಗೆಳೆಯರು ಡಯಟ್ ಚಾರ್ಟ್ ಕೊಟ್ಟರು ಅದನ್ನು ತಗೊಂಡೆ ತಲೆ ಕೂಡ ಅರ್ಥ ಆಗ್ಲಿಲ್ಲ ತಗೊಂಡಾಗ ಎಂಟ್ರಿ ಕೊಟ್ಟೆ ತಗೊಂಡಾಗ ಇಂಡಿ ಕೊಟ್ಟೆ ಅವಳು ಏನೋ ಅರ್ಥ ಆದಂಗೆ ಅವಳು ಏನೋ ಮಾಡ್ಕೊಟ್ಲು ಒಂದಿನ ತಿಂತೆ ತಲೆ ತಿರುಗಿ ಬಿದ್ದೆ ಆಫೀಸಲ್ಲಿ ಇದು ಯಾಕೋ ವರ್ಕೌಟ್ ಆಗಲ್ಲ ಹಿಂಗೆಲ್ಲ ಆದ್ರೆ ಅಂತ ಹೇಳಿ ನಾನೇ ಮಾಡೇ ದಿವಸದಿಂದ ನಂದೇ ಓನ್ ಡಯಟ್ ಸ್ಟಾರ್ಟ್ ಮಾಡಿದೆ ಬೆಳಗ್ಗೆ ಒಂಬತ್ತುವರೆ ಹತ್ತು ಗಂಟೆಗೆ ಮನೇಲಿ ಏನ್ ತಿಂಡಿ ಮಾಡಿದ್ರು ಚೆನ್ನಾಗಿ ತಿಂತೆ ಅದಾದ್ಮೇಲೆ ಸಾಯಂಕಾಲ ಆರು ಗಂಟೆಗೆ ಊಟ ಮಾಡ್ತೀನಿ ಸೊ ಮಧ್ಯದಲ್ಲಿ ಏನೂ ಇಲ್ಲ ಆರು ಗಂಟೆ ಆದ್ಮೇಲೆ ಏನೂ ಇಲ್ಲ ಈ ತರ ಒಂದ್ ಆರು ತಿಂಗಳು ಸ್ಟ್ರಿಕ್ಟ್ ಆಗಿ ಫಾಲೋ ಮಾಡಿದೆ ಫಾಲೋ ಮಾಡಿದ್ಮೇಲೆ ಒಂದು ಇಪ್ಪತ್ಮೂರು ಕೆ ಜಿ ಇಳಿಸಿದೆ ಸರ್ ಆರು ತಿಂಗಳಲ್ಲಿ ಸೊ ಅದಾದ್ಮೇಲೆ ಈಗ ಮತ್ತೆ ಎಲ್ಲ ತರಲೆಗಳು ವಾಪಸ್ ಮಾಡ್ತಾ ಇದ್ದೀನಿ ಸಿನಿಮಾ ಅನ್ನೋದೇ ನಮ್ಗೆ ಒಂದು ಸೆಲೆಬ್ರೇಷನ್ ಇದ್ದ ಹಾಗೆ ದೊಡ್ಡ ಅವಕಾಶ ಅಂತ ಅನ್ಕೊಂಡ್ ನಾವು ಎಕ್ಸ್ಪ್ರೆಸ್ ಮಾಡ್ತೀವಿ ಸಿನಿಮಾದಲ್ಲಿ ನಮ್ಗೆ ಅವಕಾಶ ಸಿಕ್ಕಿರೋದೆ ತುಂಬಾ ಪುಣ್ಯ ಅಂತ ಅನ್ಕೊಂತೀವಿ ಹಾಗಾಗಿ ನಮ್ಮ ಏನ್ ಪ್ಯಾಶನೇಟ್ ಆಗಿ ಬಂದ್ವಿ ನಾವೇನು ಇಷ್ಟಪಡ್ತೀವಿ ಅದರಲ್ಲಿ ನಮ್ಗೆ ಉದ್ಯೋಗ ಸಿಗ್ದಾಗ ತುಂಬ ಖುಷಿ ಪಟ್ಕೊಂಡು ಕೆಲಸ ಮಾಡ್ತೀವಿ ಪ್ರತಿ ಸಿನಿಮಾನು ನಾವು ಅಷ್ಟೇ ಎಂಜಾಯ್ ಮಾಡಿಕೊಂಡು ಎಲ್ಲ ಸಿನಿಮಾನೂ ಅಷ್ಟೇ ಹಾಗಾಗಿ ಅದರಲ್ಲಿ ಬೇರೆ ಏನೂ ಥಾಟ್ ಇರಲ್ಲ ನಗು ಇದ್ದಷ್ಟು ಇನ್ನೂ ಎನರ್ಜಿ ಇರುತ್ತೆ ಇನ್ನೂ ಹೆಚ್ಚೆಚ್ಚು ಕೆಲಸ ಮಾಡ್ಬೋದು ದಿಗ್ಗಂಥರದವ್ರನ್ನ ಹಾಕೊಂಡು ಹೋಗ್ತೀವಿ ಮೂರು ಗಂಟೆ ನಾಲ್ಕು ಗಂಟೆವರೆಗೆ ಒಂದು ಸ್ವಲ್ಪ ಕಷ್ಟ ಏನು ಮಾಡೋಕ್ಕಾಗಲ್ಲ ಇರಲ್ಲ ನಾವು ಇಪ್ಪತ್ತೆಂಟು ನಲವತ್ತೆಂಟು ಗಂಟೆ ಎಲ್ಲ ಶೂಟ್ ಮಾಡಿದ್ದೆಲ್ಲ ಎಕ್ಸ್ಪೀರಿಯನ್ಸ್ ಇದೆ ಸೊ ತುಂಬಾ ಲಾಂಗ್ ಲಾಂಗ್ ಶೆಡ್ಯೂಲ್ ಗಳು ಶೂಟ್ ಮಾಡ್ತೀವಿ ಗೋರ್ಧನ್ ಹೆಸರಿಟ್ಟಿದ್ದು ಕರೆಕ್ಟ್ ನೀವು ಹೇಳಿದಂಗೆ ಅವರು ಅಂದ್ರೆ ಕೃಷ್ಣ ಬೆಟ್ಟ ಅಲ್ವಾ ಗೋವರ್ಧನ್ ಅಂಡ್ ಇವರು ಬೆಟ್ಟ ತರ ಇರೋದಕ್ಕೆ ಗೋವರ್ಧನ್ ಅಂತ ಆಯಿತು